ಹ್ಞೂ ಸರಿ, ಬರ್ರಿ. ಈಗ ಮೊದಲು ನೋಡ್ಕೊಳ್ರಿ, ಈ ಕಡೆ ಐತಲ್ಲ ಇದು ಸೆಲ್ಫು. ಈ ಕಡೆ ಬರ್ರಿ ಇಲ್ಲಿ ಒಂದು ನಿಮಿಷ.
ರೀ ರಾಮು ಅವರೇ, ಮೇಲೆ ನೋಡಿ ಎಷ್ಟು ಚಂದ ಐತಿ ಫುಲ್ ಮೂನ್. ಏನು ಅನ್ಸುತ್ತೆ ನಿಮಗೆ? ನನಗಂಕ್ರು ಒಂದು ಆಸೆ ಇತ್ತು, ಏನು ಗೊತ್ತೇನ್ರಿ?
ಏನು, ಬೆಳದಿಂಗಳು ಕೆಂಪು ಕಲರ್ ಸ್ಕೂಟಿ ತೊಗೊಂಡು ಹೊಡೆದಾಡಬೇಕು ಅಂತಿತ್ತಾ? ಎಲ್ಲ ಆಸೆನೂ ಇವತ್ತು ನೆರವೇರಿಸ್ಬಿಡೋಣ. ಆದ್ರೆ ಒಂದೇ ದಿನಕ್ಕೆ ನಾ ಸೈಕಲು ಕಲಿದ, ಗಾಡಿ ಕಲಿಯೋದು ಒಂದು ಸ್ವಲ್ಪ ಕಷ್ಟ ಆಗತ್ತೆ ರೀ. ಇಲ್ಲಿ ನೋಡ್ರಿ, ಆ ಚಂದಪ್ಪನ ನೋಡೋದು ಬಿಡ್ರಿ, ನನ್ನ ನೋಡ್ರಿ.
ಹ್ಞೂ, ನಿಮ್ಮನ್ನ ನೋಡತ್ತೀನಿ, ಮುಂದೆ ಹೇಳಿ.
ಹಾಂ, ಬರ್ರಿ. ನಿಮ್ಗೆ ಬ್ರೇಕ್ ಯಾವುದು, ಆಮೇಲೆ ಸೆಲ್ಫ್ ಸ್ಟಾರ್ಟ್ ಹೆಂಗೆ ಮಾಡೋದು ಎಲ್ಲ ಹೇಳ್ಕೊಡ್ತೀನಿ. ಹತ್ತಿ ಮೊದಲು ಯಾವ ಥರ ಸ್ಟಾರ್ಟ್ ಮಾಡಬೇಕು ಅದನ್ನು ನೋಡ್ಕೊಳ್ಳಿ. ಅಲ್ಲ, ಇಷ್ಟೇ ಹತ್ರ ಬರಕತ್ತೀರಿ, ಅಲ್ಲೇ ನಿಂತ್ಕೊಂಡು ಮಾತಾಡ್ರಿ.
ಅಲ್ಲ ರೀ ರಾಮೂರೇ, ಬರ್ರಿ ನೋಡ್ರಿ ಅಂತೀರ, ಬಂದ್ರೆ ಹಿಂಗಂತೀರಿ, ಹೆಂಗೆ ನಿಮ್ದು ಅರ್ಥನೇ ಆಗ್ತಿಲ್ಲಪ್ಪ. ಸರಿ, ಗಾಡಿ ಕಲಿಸುವಂತ್ರಂತೆ. ಹುಣ್ಣಿಮೆಯಾಗಿ ಎಷ್ಟು ದಿನ ಆತಿಲ್ರಿ? ಇವತ್ತಿಗೆ 2 ದಿನ ಆಯ್ತಾ, 3 ದಿನ ಆಯ್ತಾ?
ಅದೆಲ್ಲ ಯಾಕ್ರಿ ಗಾಡಿ ಕಲಿಯಕ್ಕೆ ಹುಣಿಗೆ ಏನ್ರಿ? ಬೆಳಕೈತಾ, ಆರಾಮಾಗಿ ಗಾಡಿ ಕಲೀರಿ ಬರ್ರಿ. ನೋಡ್ರಿ, ಸುಮ್ಮನೆ ಟೈಮ್ ಆಗತೈತಿ. ಇಷ್ಟೊತ್ತಿನಾಗ ಗಾಡಿ ಕಲ್ಸೋದು ನಂದ ತಪ್ಪು. ಆಮೇಲೆ ಊರಿನ ಜನ ಏನಾರ ಮಾತಾಡ್ತಾರ, ಅವಾಗ ಅದು ಸರಿ ಅನ್ಸಲ್ಲ. ಬರ್ರಿ.
ರೀ, ಊರು ನೋಡ್ದೆಲ್ಲ ತಲೆ ಕೆಡ್ಸ್ಕೊಬೇಡ್ರಿ ರಾಮೂರೇ. ನಂಗೊಂದು ಆಸೆ ಇತ್ತು ಗೊತ್ತೇನ್ರಿ? ಅದೇನಂದ್ರೆ ಈ ಥರ ಫುಲ್ ಮೂನ್ ಡೇ ಇರಬೇಕು, ಅಂದ್ರೆ ಹುಣ್ಣಿಮೆ ಇರಬೇಕು. ಆ ಬೆಳ್ದಿಂಗಳೊಳಗೆ ನಾನು ನಾನು
ರೀ, ಲಘು ಲಘು ನೀವು ಏನಂತ ಹೇಳಿ ಹೇಳಿ, ದಯವಿಟ್ಟು ದಯವಿಟ್ಟು ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ಕೊತೀನಿ. ಇವತ್ತು ಒಂದಿನ ಬಡ ಬಡ ಗಾಡಿ ಹೊಡೆಯೋದು ಕಲ್ತ್ಬಿಡ್ರಿ. ಆಮೇಲೆ ಮನೆಗೆ ಹೋಗಿ ಕೇಳಿ ಮತ್ತೆ ನಿಮ್ಮ ಕಾಕ ನನ್ನ ತಲೆ ತಿಂದ್ರೆ ಕಷ್ಟ. ಅದೇನು ಲಘು ಲಘು ಹೇಳಿ ನೀವು.
ಏ, ಎಷ್ಟು ಚಂದ ನಾನು ಹೇಳಕತ್ತೀನಿ, ನೀವೆಲ್ಲಾನು ಹಾಳು ಮಾಡ್ತೀರಪ್ಪ. ನಾನು ಇಷ್ಟಪಡೋ ಹುಡುಗನ ಜೊತೆಗೆ ಈ ಥರ ಮಾತಾಡ್ಕೊಂಡು ನಿಂತ್ಕೋಬೇಕು ಅಂತ ಭಾಳ ಆಸೆ ಇತ್ತು.
ರೀ, ನಿಮ್ಗೇನು ತಲೆಗಿಲಿ ಕೆಟ್ಟತ್ತೆ ಏನ್ರಿ? ಏನ್ರಿ ಮಾತಾಡಕತ್ತೀರಿ ನೀವು?
ತಲೆ ಕೆಟ್ಟವ್ರು ಹಿಂಗೆ ಮಾತಾಡ್ತಾರ?
ಮತ್ತೇನ್ರಿ, ತಲೆ ಕೆಟ್ಟಾರ ಹಿಂಗೆ ನಿಮ್ಮಂಗೆ ಮಾತಾಡೋದು. ನೀವೇನು ಇದು ಯಾಕೋ ನಂಗೆ ಸರಿ ಬರ್ತಿಲ್ಲಪ್ಪ.
ನಾನು ನಿಮ್ಮನ್ನು ನಿಮ್ಮ ಗಾಡಿನ ನೀಟಾಗಿ ಮನೆ ಹತ್ರ ಬಿಟ್ಟು ನಾನು ನಮ್ಮ ಮನೆಗೆ ಹೋಗ್ತೀನಿ. ನಾನು ನಾಳೆಯಿಂದ ನಿಮ್ಗೆ ಗಾಡಿ ಗಿಡಿ ಎಲ್ಲ ಕಲ್ಸಕ್ಕೆ ಬರೋಕ್ಕಾಗಲ್ಲ, ದಯವಿಟ್ಟು ಕ್ಷಮಿಸ್ಬಿಡ್ರಿ. ಹೇಳ್ಬಿಡ್ರಿ ನಿಮ್ಮ ಕಾಕರಿಗೆ. ನೀವು ನನ್ನನ್ನು ಊರ ಬಿಡಿಸ್ಬೇಕಂತ ಮಾಡೀರಿ, ಊರೆಲ್ಲ ಈ ಭೂಮಿಯಿಂದನೇ ನೀವು ನನ್ನನ್ನು ಕಳಿಸ್ಬೇಕು ಅಂತ ನಿರ್ಧಾರ ಮಾಡ್ದಂಗೆ ಐತಿ. ಒಟ್ಟು ನಾವು ಬಡ್ರ ಮಕ್ಕಳು ಚಂದಾಗಿರ್ಬಾರ್ದು ನಿಮಗೆ, ಅದಾವುದಿಲ್ಲ ನಿಮ್ಮ ಇಷ್ಟ.
ಅಲ್ಲ, ನಾನು ಏನು ಹೇಳ್ಬಾರ್ದೆ ಹೇಳ್ದೆ ಅಂತ ನೀವು ಇಷ್ಟಕ್ಕೊಂದು ರಿಯಾಕ್ಟ್ ಮಾಡತ್ತೀರಿ ರೀ. ರಾಮು ಅವರೇ, ಹೇಳಿ, ನಾನು ನೋಡೋಕೆ ಚಂದ ಇಲ್ಲೇನ್ರಿ?
ರೀ, ನಿಮ್ಗೆ ಒಂದೇ ಒಂದು ವಿಷಯ ಹೇಳ್ತೀನಿ. ಅಪ್ಪಿ ತಪ್ಪಿನೂ ನಿಮ್ಮ ಕಾಕಾಗ ನೀವು ಈ ಥರ ಹೇಳಿರೋದಕ್ಕೆ, ನಾನೇನಾರ ಅದಕ್ಕೆ ನೀವು ಚಂದದಿರಿ ಹಂಗೆ ಹಿಂಗೆ ಅಂತಂದು ಕಮೆಂಟ್ ಮಾಡೀನಿ ಅಂತ ಗೊತ್ತಾತಂದ್ರೆ ನನ್ನೊಬ್ಬತನ ಸಾಯಿಸೋದಲ್ರಿ. ನಮ್ಮವ್ವ, ನಮ್ಮಪ್ಪ, ನನ್ನ ಮೂರು ಮಂದಿನೂ ಶಿವನ ಪಾದ ಸೇರಿಸ್ತಾರ. ಅದಕ್ಕೆ ದಯವಿಟ್ಟು ತಾವು ಈ ವಿಷಯ ಇಲ್ಲಿಗೆ ಬಿಟ್ಬಿಡ್ರಿ. ನೋಡ್ರಿ, ನೀವು ಎಷ್ಟಾಗಲಿ ದೊಡ್ಡ ಮನೆಯವರು, ದೊಡ್ಡ ಮನೆಯವ್ರ ಮಕ್ಕಳು, ನಿಮಗೆ ಇವೆಲ್ಲ ಹುಡುಗಾಟ ಅನ್ನಿಸ್ತಾವು. ಆದರೆ ನಮಗಲ್ಲ. ನಾವು ಬಡವ್ರು ಇರ್ಬೋದು, ಆದರೆ ನಮಗೂ ಆಸೆ ಆಕಾಂಕ್ಷೆಗಳು ಭಾಳ ಇರ್ತಾವೆ. ಹಂಗೆ ನಾನು ಯಾರನ್ನ ಪ್ರೀತಿ ಮಾಡ್ತೀನಿ ಅವರನ್ನು ಮದುವೆ ಆಗಬೇಕು, ನನ್ನ ಹೆಂಡ್ತಿನ ಹಂಗೆ ನೋಡ್ಕೋಬೇಕು, ಹಿಂಗೆ ನೋಡ್ಕೋಬೇಕು, ನನ್ನ ಹುಡುಗಿ ಜೊತೆಗೆ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ನಮಗೂ ಭಾಳ ಕಲ್ಪನೆ ಅದಾವೆ ರೀ. ಅಂಥದ್ರಾಗ ನೀವು ನಿಮ್ಮ ತಮಾಷೆಗೆ, ನಿಮ್ಮ ಟೈಮ್ ಪಾಸ್ಗೆ ನಮ್ಮಂಥ ಬಡವ್ರ ಮಕ್ಕಳನ್ನ ದಯವಿಟ್ಟು ಉಪಯೋಗ ಮಾಡ್ಕೋಬೇಡ್ರಿ. ಬರ್ರಿ, ನಿಮ್ಮನ್ನು ಮನೆಗೆ ಬಿಡ್ತೀನಿ. ನಾನು ನೀವು ಈ ಥರ ಎಲ್ಲ ಹೇಳ್ತೀರಿ ಅಂತ ಅಂದ್ಕೊಂಡಿರ್ಲಿಲ್ಲಪ್ಪ ನಿಜವಾಗ್ಲೂ. ನೀವು ನನ್ನನ್ನು ಆಡಿಸ್ಬೇಕು ಅಂತನ, ನೀವು ಹಿಂಗೆ ಬೇಕಂತನ ನನಗೆ ಅವಮಾನ ಮಾಡಬೇಕು ಅಂತ ನೀವು ಗಾಡಿ ಕಲಿಯೋಕೆ ನನ್ನನ್ನು ಕರ್ಸಕತ್ತೀರಿ ಅಂದ್ಕೊಂಡೆ. ಆದ್ರೆ ಇಲ್ಲಿ ನೀವು ನೋಡಿದ್ರೆ ನನ್ನ ಮೇಲೆ. ಸರಿ, ಅದೆಲ್ಲ ಬೇಡ, ಬರ್ರಿ, ನಿಮ್ಮನ್ನು ಬಿಡ್ತೀನಿ. ಇಲ್ಲ, ಒಂದು ಕೆಲಸ ಮಾಡಲಾ, ನೀವು ಹಿಂದಿಂದ ಬರ್ರಿ, ತಳ್ಕೊಂಡು ಹೋಗೋಣ ಗಾಡಿ. ಯಾಕೋ ನಂಗೆ ಗಾಡಿ ಮೇಲೆ ಕೂರ್ಸ್ಕೊಂಡು ಹೋಗಿ ಮನ್ಸಾಗ್ತಿಲ್ಲ ನಿಮ್ಮನ್ನು.
ರಾಮು, ನಿಂತ್ಕೊಳ್ಳಿ. ನಾನು ನಿಮ್ಮನ್ನು ನಿಜವಾಗ್ಲೂ ಮನಸಾರೆ ಪ್ರೀತಿ ಮಾಡಾಕತ್ತೀನಿ. ನೀವು ಈ ಥರ ಹೊರಟ್ರೆ ನಂಗೆ ಭಾಳ ಬೇಜಾರಾಗತ್ತ ರಾಮು.
ಅಯ್ಯೋ, ಏನು ಮಾಡತ್ತೀರಿ ನೀವು? ಬಿಡ್ರಿ ಶಿವಾನಿ ಅವರೇ, ಏನು ಮಾಡಕತ್ತೀರಿ ನೀವು? ಬಿಡ್ರಿ ಬಿಡ್ರಿ, ಯಾರು ನೋಡಿದ್ರೆ ಭಾಳ ಕಷ್ಟ. ಏನ್ರಿ ನೀವು ನಡುವಣೆ ನಿಂತ್ಕೊಂಡು ನಡುವೂರಾಗ ಹೀಗೆಲ್ಲ ಮಾಡೋದು? ಬಿಡ್ರಿ.
ನಾನು ನಿಮ್ಮನ್ನು ಬಿಡಬೇಕು ಅಂದ್ರೆ ನೀವು ನನ್ನನ್ನು ಪ್ರೀತಿ ಮಾಡ್ತೀನಿ ಅಂತ ಹೇಳಬೇಕು. ನಿಜವಾಗ್ಲೂ ನಾನು ನಿಮ್ಮನ್ನು ಮನಸಾರೆ ಪ್ರೀತಿ ಮಾಡ್ತಿದ್ದೀನಿ ರಾಮು ಅವರೇ. I love you Ramu ಅವರೇ.
ಬಿಡ್ರಿ ಕೈನ, ಕೈ ಯಾಕೆ ಹಿಡ್ಕೊಳಕತ್ತೀರಿ? ಬಿಡ್ರಿ. ನೋಡ್ರಿ, ಈಗ ನಿಮ್ಮನ್ನ ಗಾಡಿ ಸಮೇತ ಕರ್ಕೊಂಬಂದಿರೋ ನನ್ನ ತಪ್ಪು. ನಿಮ್ಮನ್ನ ಮನೆ ಬಿಟ್ಟು ನಾ ಹೋಗ್ತೀನಿ. ಯಾಕೆ ಹಿಂಗೆಲ್ಲ ಮಾಡಕತ್ತೀರಿ ನೀವು? ಏನಾಗಿತ್ತು ನಿಮ್ಗೆ? ರೀ, ನಿಮ್ಮಂತರ್ಗೆ ನಮ್ಮಂತಾರಲ್ಲ. ನಾನು ಬಡವ. ನಿಮ್ಮ ಮನೆಯಾಗ ನಿಮ್ಮ ಮನೆ ನಾನು ನಿಮ್ಗೆ ಹೆಂಗೆ ಹೇಳಲಿ, ನೀವು ಆಕಾಶದಾಗಿರೋ ನಕ್ಷತ್ರ, ನಾನು ಭೂಮಿ ಮ್ಯಾಗಿರೋ ಒಂದು ಹುಲ್ಕಡ್ಡಿ. ಅದನ್ನ ಅರ್ಥ ಮಾಡ್ಕೊಳ್ರಿ. ಈ ವಯಸ್ಸಿನಾಗ ನೀವಿನ್ನೂ ಸಣ್ಣರು, ಇಂಥವೆಲ್ಲ ತಲೆಗೆ ಬರೋ ಸಹಜ. ಇದನ್ನೆಲ್ಲ ಬಿಟ್ಟು ಓದೋದ್ ಕಡೆ ಗಮನ ಕೊಡ್ರಿ. ಇಲ್ಲ ಅಂದ್ರೆ ಚಂದಾಗ ಓದಲಿಲ್ಲ ಅಂದ್ರೆ ನನ್ನಂಗೆ ಆಗ್ಬೇಕಾಗತ್ತ. ನನ್ನಂಗೆ ಯಾವ್ದಾರ ಬ್ಯಾರೆ ಬಟ್ಟೆ ಅಂಗಡಿಗೆ ಹೋಗಿ ಕೆಲಸ ಮಾಡ್ಬೇಕಾಗತ್ತ. ಅದು ಈಗಿನ ಕಾಲದಾಗ ಹುಡುಗಿಯರು ಅವ್ರ ಕಾಲ ಮೇಲೆ ಅವ್ರು ನಿಲ್ಲೋದು ಭಾಳ ಮುಖ್ಯ ಐತ್ರಿ. ಬಿಟ್ರಿ ಕೈನ ಫಸ್ಟ್ ನೀವು.
ನಾ ತಮಾಷೆ ಮಾಡಕತ್ತಿಲ್ಲ, ನಾ ಸಣ್ಣ ಹುಡುಗಿನೂ ಅಲ್ಲ. ಹೇಳೋದು ಅರ್ಥ ಮಾಡ್ಕೊಳ್ಳಿ.
ನೋಡ್ರಿ, ಇಷ್ಟೊತ್ತನೇ ಮಾತಾಡೋದು ಬೇಡ, ನಂಗೆ ನಿಮ್ಮ ಸವಾಸನೂ ಬೇಡ. ನೀವು ಯಾರನ್ನಾರು ಕರ್ಕೊಂಡು ಹೆಂಗಾರು ಮಾಡಿ. ನಾನು ಗಾಡಿ ತೊಗೊಂಡು ಹೋಗಿ ಬಿಡ್ತೀನಿ ಮನೆ ಮುಂದೆ, ನೀವು ಹೆಂಗಾರ ಬರ್ರಿ. ನೀವು ಹಿಂಗೆಲ್ಲ ಮಾಡಿದ್ರೆ ಸರಿ ಹೋಗಲ್ಲ ನಿಜವಾಗ್ಲೂ. ಕೈ ಬಿಡ್ರಿ ಮೊದಲು.
ಅಲ್ರಿ, ನಾ ನೋಡಕ್ ಚಂದಿಲ್ಲೇನ್ರಿ? ಯಾಕ್ರಿ ಹಿಂಗೆ ಮಾಡತ್ತೀರಿ ರಾಮು ಅವರೇ? ನಾನು ನಿಜವಾಗ್ಲೂ ನಿಮ್ಮನ್ನ ಮನಸಾರೆ ಪ್ರೀತಿ ಮಾಡಕತ್ತೀನಿ. ನಾನು ಅಷ್ಟ ನನ್ನ ಹುಡುಗ ಹೆಂಗಿರ್ಬೇಕು ಅಂತ ನಾನು ಕನಸಲ್ಲಿ ಅನ್ಕೊಂಡಿದ್ನು, ಅದೇ ಥರ ಅದಿರಿ ನೀವು. ನಾನು ಮದುವೆ ಅಂತಾದ್ರೆ ನಿಮ್ಮನ್ನು, ನಾನು ನಿಮ್ಮನ್ನು ಮನಸಾರೆ ಪ್ರೀತಿ ಮಾಡತ್ತೀನಿ. ನಂಗೆ ಗೊತ್ತಿಲ್ಲ, ನಾನು ನಿಮ್ಮನ್ನು ಪ್ರೀತಿ ಮಾಡ್ತೀನಿ, ನೀವು ನನ್ನ ಪ್ರೀತಿ ಮಾಡ್ಬೇಕು ಅಷ್ಟ. ಬರ್ರಿ ಮನೆಗೆ ಹೋಗೋಣ. ನೀವು ಇಷ್ಟಕ್ಕೊಂದು ಹೆದರಿದ್ರೆ ಹೆಂಗೆ? ನಾನೆಲ್ಲ ಏನೇನೋ ಕನ್ಸು ಕಟ್ಕೊಂಡೀನಿ. ಚಲುವಿನ ಚಿತ್ತಾರ ಪಿಕ್ಚರ್ ನೋಡಿರಲ್ಲ, ಅದ್ರೊಳಗೆ ಎಷ್ಟು ಚಂದ ಅಮೂಲ್ಯನ ಕರ್ಕೊಂಡು ಎಷ್ಟೆಲ್ಲ ಕಷ್ಟಪಡ್ತಾನ. ಹಾಗೆಲ್ಲ ನೀವು ಕಷ್ಟಪಟ್ಟು ನಾನು ಕರ್ಕೊಂಡೋಗಿ ನನ್ನನ್ನು ಸಾಕಿ ನನ್ನ ಜೊತೆ ಚಂದಾಗಿರ್ತೀರಿ, ನಾನು ನೀವು ಚಂದಾಗಿರ್ತೀವಿ ಅಂತ ನಾನು ಅನ್ಕೊಂಡ್ರೆ ನೀವು ಹೆದರ್ತೀರಲ್ಲ. ಇನ್ನೊಂದು ಚಲುವಿನ ಚಿತ್ತಾರ ಆಗೋದೇನು ಬೇಡ, ನಮ್ದ ಒಂದು ಒಳ್ಳೆ ಸ್ಟೋರಿ ಮಾಡೋಣ.
ಏ, ನಿನಗೆ ತಲೆಗಿಲಿ ಕೆಟ್ಟತ್ತೇನವ ತಾಯಿ? ಇಷ್ಟೊತ್ತು ಕನ್ನಡದಾಗ ಹೇಳಿ ನೋದಿಲ್ಲ. ನನ್ನನ್ನು ಸಾಯಿಸ್ಬೇಕಂತನ ನೀನು ನಿರ್ಧಾರ ಮಾಡಿದಿ. ಅದ್ರೊಳಗೆ ಗಣೇಶನ್ನ ಹುಚ್ಚನ್ ಮಾಡಿ ಕೈ ಬಿಡ್ತಾಳ ಅವ್ರ ಚಿಕ್ಕಪ್ಪ. ಈಗ ನೀ ನನ್ನನ್ನೇನು ಸಾಯಿಸಿ ಸಾಯಿ ಹೊಡ್ಸೆ ಕೈ ಬಿಡ್ಬೇಕಂತ ಮಾಡಿ ಹೆಂಗೆ? ಮೊದಲು ಕೈ ಬಿಡ್ತಾಯಿ ನೀನು. ಇಷ್ಟೊತ್ತು ಚಂದಾಗಿ ಮರ್ಯಾದೆ ಕೊಟ್ಟು ಹೇಳಿದ್ರಲ್ಲ ನಿನಗೆ. ನೀನು ಹಣೆ ಬರ, ಹೆಂಗಾರ ಮನೆಗೆ ಹೋಗು, ನೀನುಂಟು ನಿನ್ನ ಗಾಡಿ ಉಂಟು. ಈಗ ಬೇಕಾದ್ರೆ ನಿಮ್ಮ ಚಿಕ್ಕಪ್ಪ, ನಿಮ್ಮ ದೊಡ್ಡಪ್ಪ, ನಿಮ್ಮ ಅಪ್ಪ ಎಲ್ಲಾರು ಬಂದು ಸಾಯಿಸೋಲ್ರಕ್ಕ. ನಂಗೆ ನಿನ್ನ ಸವಾಸನ ಬೇಡ, ಕೈ ಬಿಡು ಮೊದ್ಲು. ನಾನ ಮತ್ತು ಕೂಗ್ಯಾಡಿ ಊರು ಜನ ಸೇರಿಸ್ಬಿಡ್ತೀನಿ. ನಾನ ಹೇಳ್ಬಿಡ್ತೀನಿ ಮೊದ್ಲ, ಸಾಕಾಗೋಗೈತೆ ನಂಗೆ.
ಏ ನೀನು ಯಾವನ ನೀನು? ಈಗಿನ ಕಾಲದಾಗ ನಾನಾಗಿನ ಪ್ರೀತಿ ಮಾಡ್ತೀನಿ ಅಂತಂದು ಹುಡುಗಿ ಯಾಕೆ ಬಂದು ಹೇಳಿದ್ರ ನನಗೆ ಊರನ್ನ ಸೇರಿಸಿ ಹಂಗೆ ಹಿಂಗೆ ಅಂತ ಹೇಳ್ತೀಯಾ? ಆತಾತು, ಹೋಗೋಗು. ನೋಡು, ಒಂದು ಚಂದ ಕೇಳಿಸ್ಕೊ. I love you, you must love me ಅಷ್ಟ.
ಅವ್ವ ತಾಯಿ, ನಿನ್ನ ದೊಡ್ಡದೊಂದು ನಮಸ್ಕಾರ, ಬಿಟ್ಬಿಡು. ಈಗಿನ ಕಾಲದಾಗ ಹುಡುಗಿರೇ ಅಲ್ಲ ನೀವು. ಎಷ್ಟು ಹಾಳಾಗೋಗ್ಬಿಟ್ರಿ ಅಂದ್ರೆ ಅಷ್ಟು ಹಾಳಾಗೋಗ್ಬಿಟ್ರಿ ನೀವು.
Hello mister.
ಏನು?
400 ರೂಪಾಯಿ ಐತಿ ನನ್ನ ಋಣ ನಿಮ್ಮ ಮೇಲೆ. ಅದು ಯಾವಾಗ ತೀರಿಸ್ತೀರಿ? ಏನೋ ದೊಡ್ಡದಾಗಿ ಹೇಳಿದ್ರಿ, ಗಾಡಿ ಕಲಿಸ್ತೀನಿ, ಗಾಡಿ ಕಲಿಸಿ ನಿಮ್ಗೆ ಆ ರೊಕ್ಕ ತೀರಿಸ್ತೀನಿ ಅಂತ ಹೇಳಿ. ನಂಗೆ ಅದೆಲ್ಲ ಗೊತ್ತಿಲ್ಲ, ನಾಳೆ 400 ರೂಪಾಯಿ ಬೇಕು ಅಷ್ಟ.
ಅವ್ವ, ನನ್ನ ಹಡ್ದವ್ವ, ಸದ್ಯಕ್ಕೆ ನಾನು ಬಿಟ್ಬಿಡು. ನಿನ್ನ 400 ರೂಪಾಯಿ ಅಲ್ಲ, ನಾಳೆ ಮುಂಜಾನೆ ತಂದು ಕೊಡ್ತೀನಿ. ನಿನ್ನ ಮನೆ ಕಡೆಗೂ ತಲೆ ಯಾಕೆ ಮಲಗಲ್ಲ.
ಅಯ್ಯೋ ದೇವ್ರೆ, ಇದ ಇದ ನಿನ್ನ ಪೆದ್ದತನನ ನನಗೆ ಬಹಳ ಇಷ್ಟ ಆಗಿದ್ Ramu. I love you, you must love me. ಅಯ್ಯೋ, ತಗಲಾಕೊಂಡೆ ರಾಮು, ತಗಲಾಕೊಂಡೆ ನೀನು, ಬಾಯ್ ಬಡಕಿ ಶಿವಾನಿ ಕೈಲಿ ತಗಲಾಕೊಂಡೆ. ಬೇಡ ಮಾತಾ ಇಲ್ಲ ಮಗ್. ಹೋಗು ಹೋಗು, ಎಲ್ಲಿಗೆ ಹೋಗ್ತಿ? ಹೋ, ಎಲ್ಲಿ ಹೋದ್ರೂ ನಾನು ನಿನ್ನನ್ನು ಬಿಡಲ್ಲ. ವಾಪಸ್ ನನ್ನ ಹತ್ರಕ್ಕೆ ಬಂದ ಬರ್ಬೇಕು. ನೋಡೋಣ. ಇಷ್ಟೆಲ್ಲ ಹೇಳೋದ್ಮೇಲೂ, ಇಷ್ಟೆಲ್ಲ ನಾನು ನಿನ್ನ ಪ್ರೀತಿ ಮಾಡ್ತೀನಿ ಅಂದಮೇಲೂ ನನಗೆ ಕಣ್ ತಪ್ಪಿಸಿ ಎಲ್ಲೆಲ್ಲಿ ಓಡಾಡ್ತಿ, ಏನೇನು ಮಾಡ್ತೀನಿ ನಾನು ನೋಡ್ತೀನಿ. ಹೋಗು ಹೋಗು ಹೋಗು.